Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಇದು ಲಾಸ್ಟ್ ಮಂಗಳವಾರದ ವಿಡಿಯೋ. ನಾವು ಮೂವಿಗೆ ಅಂತ ಹೋಗಿದ್ದು ಟ್ವೆಂಟಿ ಸೆಕೆಂಡು ಯುದ್ಧಕಾಂಡ movie release ಆಗಿತ್ತಲ್ಲ, ಅದು ನೋಡೋಣ ಅಂತ ಹೋದ್ವಿ. ಆದರೆ ಏನು ಬೇಗ ಹೋಗ್ಬಿಟ್ವಿ ನಾವು ತ್ರೀ ಫಿಫ್ಟೀನ್ಗೆಲ್ಲ. ಅದು ಫೋರ್ ಫಿಫ್ಟೀನ್ಗೆ ಇದ್ದಿದ್ದರಿಂದ ಅಲ್ಲೆಲ್ಲ ಒಂದು ರೌಂಡ್ ಹಾಕ್ಬಿಟ್ಟು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನೂ ಹಾಫ್ ಆನ್ ಅವರ್ ಇತ್ತಲ್ಲ, ಅದಕ್ಕೆ ಒಳಗೆ ಬಿಟ್ಟಿದ್ರು, ವೆಯ್ಟ್ ಮಾಡ್ತಾಯಿದ್ವಿ. ಮೂವಿ ಎಲ್ಲ ನೋಡಾದಮೇಲೆ ಆಚೆಯಲ್ಲಿ ನೋಡಿ, ನಾವು ಬೆಳ ಅವಾಗೇ ತೋರಿಸಿದ್ವಿ. ಇದು ಈ ನೈಟು ಲೈಟ್ಸ್ ಎಲ್ಲ ಹಾಕಿದ್ರು, ಚೆನ್ನಾಗಿತ್ತು. ಸುಮ್ಮನೆ ಒಂದು ರೌಂಡ್ ವಿಡಿಯೋ ಮಾಡಿಕೊಂಡು ನೈಟ್ ವಾಪಸ್ ಮನೆಗೆ ಬಂದ್ವಿ. ಅದಾದಮೇಲೆ ಮೊನ್ನೆ ಸ್ಯಾಟರ್ಡೇ ಜಯನಗರ ಹೋಗಿದ್ವಿ. ಲಾಸ್ಟ್ ವೀಕು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಿದ್ವಲ್ಲ, ಅದೇ ರೀತಿ ಜಯನಗರ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಕೆಲವು ಶಾಪಿಂಗ್ ಬ್ಯಾಲೆನ್ಸ್ ಇತ್ತು, ಅದು ಅಲ್ಲಿ ಸಿಕ್ಕಿರಲಿಲ್ಲ ಅಂದ್ಬಿಟ್ಟು ಜಯನಗರದಲ್ಲಿ ನೋಡೋಣ ಅಂತ ನಾವು ಮೂರು ಜನನೂ ಮೆಟ್ರೋದಲ್ಲಿ ಹೋಗಿ, ಮೆಟ್ರೋದಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು, ಜಯನಗರ ಫೋರ್ತ್ ಬ್ಲಾಕು. ಚೆನ್ನಾಗಿದೆ ಇಲ್ಲಿ ಶಾಪಿಂಗ್ ಎಲ್ಲ, ನಾವು ಯಾವಾಗೂ ಬರ್ತೀವಿ. ಡ್ರೆಸ್ಸಸ್ಸು ಸ್ಲಿಪ್ಪರ್ಸು ಎಲ್ಲ ಚೆನ್ನಾಗಿರುತ್ತೆ. ಇವರಿಬ್ಬರಿಗೆ ಸ್ಲಿಪ್ಪರ್ಸ್ ಬೇಕಾಗಿತ್ತು, ಅದಕ್ಕೆ ನೋಡ್ತಾಯಿದ್ರು. ಇಲ್ಲಿ ತುಂಬ ಚೆನ್ನಾಗಿದೆ ಸ್ಲಿಪ್ಪರ್ಸು. ಬಾರ್ಗಿನ್ ಮಾಡಬೇಕು, ಅವ್ರು ಹೇಳ್ತಾರೆ ರೇಟ್ ಜಾಸ್ತಿ, ನಾವು ಬಾರ್ಗಿನ್ ಮಾಡಿದ್ರೆ ಕಡಿಮೆ ಮಾಡಿಕೊಡ್ತಾರೆ. ಓಕೆ, ಚೆನ್ನಾಗಿರುತ್ತೆ. ಎಲ್ಲ ಥರ ಸ್ಲಿಪ್ಪರ್ಸು, ಬ್ಯಾಗ್ಸು, ಡ್ರೆಸ್ಸಸ್ಸು ಎಲ್ಲ ಸಿಗುತ್ತೆ. ಹಶ್ವಾಗಿತ್ತು ಅಂದ್ಬಿಟ್ಟು ಇಲ್ಲೇ ನೋಡಿ ದೋಸೆ ಕ್ಯಾಂಪ್ ಅಂತ ಇದೆ, ಅಲ್ಲಿ ಬಂದ್ವಿ. ಲಾಸ್ಟ್ ಟೈಮ್ ಅಲ್ಲಿ ಒಂದು ಸಲ ಮಶ್ರೂಮ್ ಪಲಾವ್ ಏನೋ ತಿಂದಿದ್ವಿ, ಅದು ಚೆನ್ನಾಗಿತ್ತು. ಅದಕ್ಕೆ ಇವ್ರು ಅದೇ ಬೇಕಂತ ಬಂದರು. ಆದರೆ ಏನೋ ಇವರು ಬ್ಯಾಡ್ ಲಕ್ಕು, ಅದು ಮಾಡಿರಲಿಲ್ಲ ಅದು ಮಾಡಿರಲಿಲ್ಲ ಅವರು. ಅದಕ್ಕೆ ಮಶ್ರೂಮ್ ಬಿರಿಯಾನಿ ತೊಗೊಂಡ್ವಿ, ಮತ್ತು ಸ್ಯಾಂಡ್ವಿಚ್ ತೊಗೊಂಡ್ವಿ. ಅಲ್ಲಿ ಎಲ್ಲರೂ ಮ್ಯಾಂಗೋ ಜ್ಯೂಸ್ ಕುಡಿತಾಯಿದ್ರು. ಅದು ಏನೋ ಒಂಥರ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬ ಜನ ಕುಡಿತಾಯಿದ್ರು. ಅದಕ್ಕೆ ನಾವು ಅದು ತುಂಬ ದೊಡ್ಡ ಗ್ಲಾಸ್ ಇರೋದ್ರಿಂದ ಎಲ್ಲರಿಗೂ ಕುಡಿಯೋಕ್ಕಾಗಲ್ಲ ಅಂತ ಒಂದು ಗ್ಲಾಸೇ ತೊಗೊಂಡು ಟ್ರೈ ಮಾಡಿದ್ವಿ. ಚೆನ್ನಾಗಿದೆ. ಆದರೆ ಒಂದು ಗ್ಲಾಸ್ಗೆ ಒನ್ ಫಿಫ್ಟಿ ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಮ್ಯಾಂಗೋನೇ ಬಂದ್ಬಿಡುತ್ತೆ ಒಂದು ಕೆ ಜಿ. ಆದರೂ ಏನೋ ಒನ್ ಟೈಮ್ ಟ್ರೈ ಮಾಡೋಣ ಅಂತ ಕುಡಿದ್ವಿ. ಒಂದು ಗ್ಲಾಸ್ ಮೂರು ಜನ ಕುಡಿಯೋಷ್ಟೊತ್ತಿಗೆ ಸಾಕಾಗೋಯ್ತು, ತುಂಬ ಸ್ವೀಟ್ ಇತ್ತು. ಅದಾದಮೇಲೆ ಇನ್ನು ಬ್ಯಾಲೆನ್ಸ್ ಏನಿದೆ ಶಾಪಿಂಗ್ ಅಂತ ಒಂದು ರೌಂಡ್ ಮತ್ತೆ ಬಂದ್ವಿ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು. ಅಷ್ಟು ಜನ ಇದ್ದರು, ಇನ್ನು ನಾವು ಯಾವಾಗ ಹೋದ್ರೂ ಹಂಗೆ ಜನ ಇರ್ತಾರೆ. ಅದಾದಮೇಲೆ ಮೆಟ್ರೋ ಬೇಡ, ಬಸ್ಸಲ್ಲಿ ಹೋಗೋಣ ಅಂತ ಅಲ್ಲೇ ಬಸ್ ಇತ್ತು ರೆಡಿಯಾಗಿ, ಅದಕ್ಕೆ ಅದೇ ಬಸ್ ಹತ್ಬಿಟ್ವಿ. ಮತ್ತೆ ಮೆಟ್ರೋಗೆ ಅಂದರೆ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು, ಮತ್ತೆ ನಡೆಯೋದು ಯಾರು ಬಿಸಿಲಲ್ಲಿ ಅಂದ್ಬಿಟ್ಟು ಮತ್ತು ಅಲ್ಲೇ ಬಸ್ ರೆಡಿ ಇತ್ತಲ್ಲ, ಬಸ್ಸಿಗೆ ಬಂದ್ವಿ. ಆದರೆ ಏನಂದರೆ ಸ್ವಲ್ಪ ಟ್ರಾಫಿಕ್ಕು ಲೇಟ್ ಆಯಿತು. ಮನೆಗೆ ಬರೋ ಅಷ್ಟರೊಳಗೆ ಫೈವ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಮನೆಗೆ ಬಂದು ರೆಸ್ಟ್ ಮಾಡೋ ಅಷ್ಟರೊಳಗೆ ಸಾಕಾಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಹೊಸ ಹೊಸ ವಿಡಿಯೋ ಬರುತ್ತೆ, ಅದನ್ನು ನೋಡ್ತಾ ಇರಿ. Thank you.